ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿರೀಕ್ಷೆಯಂತೆಯೇ ಈ ಮೊಯೀದ್ ಖಾನನ ಒಂದೊಂದೇ ಅನಧಿಕೃತ ಆಸ್ತಿಗಳನ್ನು ನೆಲಸಮ ಮಾಡ್ತಾ ಇದ್ದಾರೆ ಯೋಗಿ ಮಹಾರಾಜ್. ಬುಲ್ಡೋಸರ್ ತನ್ನ ತಾಂಡವ ನೃತ್ಯವನ್ನು ಆಡ್ತಾ ಇದೆ ಈ ಅಯೋಧ್ಯೆಯ ವ್ಯಾಪ್ತಿಯಲ್ಲಿ. ಪುರ್ಕಲಂದರ್ ಅಂತ ಏರಿಯಾ ಹೆಸರು, ಅದಕ್ಕೆ ಭದರ್ಸಾ ಅಂತಲೂ ಹೇಳ್ತಾರೆ. ಅಲ್ಲಿ ಈ ಮೊಯೀದ್ ಖಾನನ ಬೇಕರಿ ಇತ್ತು. ಆ ಬೇಕರಿಯನ್ನು ಮೊದಲು ಬುಲ್ಡೋಸರ್ ನೆಲಸಮ ಮಾಡುತ್ತೆ. ಅದಾದ ಮೇಲೆ ಮೊಯೀದ್ ಖಾನನ ಮನೆಯನ್ನು ನೆಲಸಮ ಮಾಡಲಾಗ್ತದೆ. ಜೊತೆಗೆ ಇದ್ದಂಥ ಕಾಂಪ್ಲೆಕ್ಸನ್ನು ಒಡೆಯುವಂಥ ಕೆಲಸ ಶುರುವಾಗುತ್ತೆ. ಮೊದಲನೇದಾಗಿ ಒಂದೇ ಒಂದು ನಿಮಿಷದಲ್ಲಿ Moeedkhan ಯಾರು ಅಂತ ಹೇಳ್ಬಿಡ್ತೀನಿ, ಅದಾದಮೇಲೆ ವಿಷಯವನ್ನು ಮಾತನಾಡೋಣ. ನಿಮಗೆ ಗೊತ್ತಿರುವ ಹಾಗೆ ಈತ ಯಾವ ಸಮಾಜವಾದಿ ಪಾರ್ಟಿ ಮತ್ತು ಕಾಂಗ್ರೆಸ್ ಪಕ್ಷ ಅಯೋಧ್ಯೆಯಲ್ಲಿ ನಾವು ಜಯವನ್ನು ಗಳಿಸಿದ್ದೇವೆ, ಶ್ರೀರಾಮನು ಈಗ ರಾಜ ಅಲ್ಲ, ಈ AvadheshPrasad ಈಗ ರಾಜ ಅಂತ ಎಲ್ಲ ಕಡೆ ಬಿಂಬಿಸ್ತಾ ಇದ್ರು. ಅಲ್ಲಿಯ MP, Faizabad MP Awadhesh ಪ್ರಸಾದನ ನಿಕಟವರ್ತಿಯಾಗಿರುವಂಥ ವ್ಯಕ್ತಿ Moeedkhan. ಈ Moeedkhan 12 ವರ್ಷದ ಒಬ್ಬ ದಲಿತ ಬಾಲಕಿಯ ಮೇಲೆ ಗ್ಯಾಂಗ್ ರೇಪ್ ಮಾಡ್ತಾನೆ, ತನ್ನ ನೌಕರರನ್ನು ಬಳಸ್ಕೊಂಡು. ಜೊತೆಗೆ ಅದನ್ನು ವಿಡಿಯೋ ಮಾಡ್ತಾನೆ, ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ. ಆ ಹುಡುಗಿ ಇದ್ದಕ್ಕಿದ್ದ ಹಾಗೆ ಪ್ರೆಗ್ನೆಂಟ್ ಆಗಿಬಿಡ್ತಾಳೆ. ಯಾವಾಗ ಪ್ರೆಗ್ನೆಂಟ್ ಆಗ್ತಾಳೋ ಮನೆಯವರೆಲ್ಲ ಗಾಬರಿ ಆಗಿಬಿಡ್ತಾರೆ. ಗಾಬರಿಯಾಗಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ತೊಗೊಳಿಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಸಿದ್ಧರಿಲ್ಲ. ನೋಡಿ ಹೆಂಗಿದೆ. ಇದಕ್ಕಿಂತ ದುರಂತ ಏನಂದರೆ, ಒಂದು ವಿಪರ್ಯಾಸ ಏನಂದರೆ, ಯಾವ ಪೊಲೀಸ್ ಚೌಕಿ ಇದೆಯಲ್ಲ, ಆ ಪೊಲೀಸ್ ಚೌಕಿ ಹೆಸರು ಪುರ್ಕಲಂದರ್ ಪೊಲೀಸ್ ಚೌಕಿ ಅಂತೆ. ಅದು ಇರೋ ಜಾಗ ಈ Moeedkhan ಇರುವ ಮನೆಯ ಮೇಲ್ಗಡೆ ಇರುವಂಥ ಪೊಲೀಸ್ ಸ್ಟೇಷನ್. ಅವ್ರು ಹೇಳ್ತಾರೆ, ಇದನ್ನು ಕೇಸ್ ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಈ ರೀತಿ ದಿನ ಬರ್ತಾವೆ ರೇಪ್ ಕೇಸ್ ಅಂತ, ಹಂಗೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ. ಆ ಬಿಲ್ಡಿಂಗಿನ ಓನರ್ ಮೇಲೆ ಕೇಸ್ ಕೊಡ್ತೀನಿ ಅಂತಂದ್ರೆ ಪೊಲೀಸರು ಒಪ್ಕೋತಾರೆ. ಮೊದಲೇ ಪೊಲೀಸರು ಈಗಾಗಲೇ ಅಲ್ಲಿ ಸಮಾಜವಾದಿ ಪಾರ್ಟಿ MP ಆಗಿರೋದ್ರಿಂದ ಆತನ ಆಟಾಟೋಪ ಶುರುವಾಗಿಬಿಟ್ಟಿರತ್ತೆ. ಇವರು ಹೋಗಿ ಪಾಪ ದಲಿತ ಹೆಣ್ಮಗಳು ನಿಷಾದ್ ಅಂತೇಳಿ ಒಂದು ಸಮುದಾಯ, ಅಲ್ಲಿ ಒಂದು ಹಿಂದುಳಿದ ವರ್ಗದ ಸಮುದಾಯ, ಅತಿ ಹಿಂದುಳಿದ ವರ್ಗ, ಅದ್ರ ಸಮುದಾಯದ ನಾಯಕರನ್ನು ಭೇಟಿ ಆಗ್ತಾಳೆ, YogiAdityanath ಅವ್ರನ್ನ ಭೇಟಿ ಆಗ್ತಾರೆ. ಅವರು ತಕ್ಷಣ ಅಲ್ಲಿರುವಂಥ ಇಬ್ಬರು ಸ್ಟೇಷನ್ನಲ್ಲಿರುವಂಥ ಪೊಲೀಸ್ ಆಫೀಸರ್ಗಳನ್ನ ಸಸ್ಪೆಂಡ್ ಮಾಡ್ತಾರೆ. ಒಬ್ಬನ ಹೆಸರು ರತನ್ ಶರ್ಮಾ ಅಂತ, ಇನ್ನೊಬ್ಬನ ಹೆಸರು ಅಖಿಲೇಶ್ ಗುಪ್ತಾ ಅಂತ. ಇಬ್ಬರು ತಕ್ಷಣದಲ್ಲಿ ಅಮಾನತಿನಲ್ಲಿಡಲಾಗತ್ತೆ ಮತ್ತು ಇವ್ರ ಮೇಲೆ ಕೇಸನ್ನು ದಾಖಲು ಮಾಡಲಾಗತ್ತೆ Moeedkhan ಮೇಲೆ. Moeedkhan ತಪ್ಪಿಸ್ಕೊಂಡು ತಿರುಗ್ತಾ ಇರ್ತಾನೆ, ಅವ್ನು ಹಿಡ್ಕೊಂಬರ್ಲಾಗತ್ತೆ, ಪೋಕ್ಸೋ ಆ್ಯಕ್ಟ್ನಲ್ಲಿ ಕೇಸ್ ಹಾಕಲಾಗತ್ತೆ. ನೋಡಿ ಹೇಗಿದೆ ಅಂದರೆ, ಈ ರೀತಿ ಈತ ಓಡ್ ಹೋಗಿದ್ನಲ್ಲ, ಈತನ ಹಿಡ್ಕೊಂಬಂದು ಅರೆಸ್ಟ್ ಮಾಡ್ತಾರಲ್ಲ, ಮಾಡಿದ ಮೇಲೆ ಆ ಹುಡುಗಿಯ ಕುಟುಂಬದವರ ಮೇಲೆ ಈ ಮೊಯೀದ್ ಖಾನ್ನ ಶಿಷ್ಯಂದಿರ್ತಾರಲ್ಲ, ಆ ರೌಡಿಗಳು, ಗ್ಯಾಂಗ್ಸ್ಟರ್ಗಳು ಹೋಗಿ ಬೆದರಿಕೆಯನ್ನು ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ನೀ ಕೇಸನ್ನು ವಾಪಸ್ ತೆಗೆದುಕೊಳ್ಳದೆ ಹೋದರೆ ನಿನ್ನ ಇಡೀ ಕುಟುಂಬವನ್ನು ಮುಗಿಸ್ಬಿಡ್ತೀವಿ ಅಂತ.
ನೋಡಿ ಯಾವ ಮಟ್ಟಿನ ಸಮಾಜವಾದಿ ಪಾರ್ಟಿ, ಯಾವ ಮಟ್ಟಿನ ರಾಜಕೀಯ ಅಂಥೇಳಿ. ಈ Moeedkhan ಅಲ್ಲಿಯ ನಗರಾಧ್ಯಕ್ಷ, ಇವನು ಸಮಾಜವಾದಿ ಪಾರ್ಟಿದು. ಕೂಡೋದು, ನಿಲ್ಲೋದು, ಉಣ್ಣೋದು, ಓಡಾಡೋದು ಎಲ್ಲವೂ ಈ AvadheshPrasad ಜೊತೆಗೆ. AvadheshPrasad ಈಗ ದಿಲ್ಲಿಯಲ್ಲಿ ಹೇಗೆ ಮಿಂಚ್ತಾ ಇದ್ದಾನೆ ಅಂತಂದರೆ, 543 MPಗಳಲ್ಲಿ 542 MPಗಳೇ ತಕ್ಕಡಿನಲ್ಲಿ ಹಾಕಿರೋ ಒಂದು ತೂಕ ಬೇರೆ, ಈ ಒಂದೊಂದೇ ತೂಕ ಬೇರೆ. ಏಕೆಂದರೆ ಅಯೋಧ್ಯೆಯಲ್ಲಿ ಗೆದ್ಕೊಂಬಂದ್ಬಿಟ್ಟಿದ್ದೀನಿ ಅಂತ ಈತನಿಗೆ ಬಿಂಬು. ಯಾವಾಗ ಅಲ್ಲಿ ಸಂಸತ್ತಿನ ಹೊರಗಡೆ ಈತ ಬರುವಾಗ ಮಾಧ್ಯಮದವ್ರು ಪ್ರಶ್ನೆ ಕೇಳ್ತಾರೆ, ಏನಪ್ಪ ನಿನ್ನ ಫ್ರೆಂಡು ನಿನ್ನ ಜೊತೆ ಒಂದೇ ತಟ್ಟೆಯಲ್ಲಿ ಊಟ ಮಾಡೋ ಮನುಷ್ಯ ಗ್ಯಾಂಗ್ ರೇಪ್ ಮಾಡಿದ್ದಾನೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ, ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಕೇಳಿದರೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾನೆ. ಇಂಗ್ಲೀಷ್ನಲ್ಲಿ ಉತ್ತರ ಕೊಡ್ಲಿಕ್ಕೆ ಹೋಗ್ತಾನೆ. ಹೊಸದಾಗಿ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ನವರು ಸೇರ್ಕೊಂಡವರು ಮಾತಾಡ್ತಾರಲ್ಲ ಆ ರೀತಿ, I don't know, I have not seen, I have not come to, I have not seen anything about the, ಈ ರೀತಿಯಾದಂಥ ಹರಕು ಮುರುಕು ಇಂಗ್ಲೀಷಲ್ಲಿ ಮಾತಾಡಿಕೊಂಡು ಅಲ್ಲಿಂದ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾನೆ. ಇನ್ನು ಇವರ ಬಾಸ್ ಇದ್ದಾನಲ್ಲ AkhileshYadav ಅಂತ, ಆತ ನೋಡಿ ಒಬ್ಬ ಇವ್ರು ಹೇಳೋದೇ ಏನಂತ PDA ಅಂತ ಹೇಳ್ಕೊಂಡು ಓಡೋದಿದ್ರು. ಅಂಥದ್ದು ಅತಿ ಹಿಂದುಳಿದ ವರ್ಗಗಳ ಒಬ್ಬ ಹೆಣ್ಮಗಳ ಮೇಲೆ ಅತ್ಯಾಚಾರ ಆಗಿದೆ, ಮಗುವಿನ ಮೇಲೆ ಅತ್ಯಾಚಾರ ಆಗಿದೆ. ಈತ ಅದನ್ನು ಖಂಡಿಸ್ಬೇಕಲ್ವಾ? ಆತ ಹೇಳ್ತಾನೆ, ಆ ಹುಡುಗಿಯ DNA ಮಾಡಿಸೋಣ, DNA ಮಾಡಿಸಿ ಪರೀಕ್ಷೆ ಮಾಡೋಣ, ಅದಾದ ಮೇಲೆ ತೀರ್ಮಾನ ಕೈಗೊಳ್ಳೋಣ. ಅಂದರೆ ಇಲ್ಲಿ Moeedkhan ಮುಸಲ್ಮಾನ, ಈತನನ್ನು ನಾವು ಈ ರೀತಿ ಅವನು ಖಂಡಿಸ್ಬಿಟ್ರೆ, ಆತನನ್ನು ಬಂಧಿಸಿ ಆತನ ಮೇಲೆ ಕ್ರಮ ಕೈಗೊಳ್ಳಿ ನ್ಯಾಯ ಕೊಡಬೇಕು ಅಂತೆಲ್ಲ ಹೇಳ್ಬಿಟ್ರೆ ಮುಸಲ್ಮಾನರು ಉಲ್ಟಾಗ್ಬಿಡ್ತಾರೆ, ಮುಂದೆ ಉಪಚುನಾವಣೆ ಇದೆ. ಅಂದರೆ ಎಲ್ಲದರಲ್ಲಿಯೂ ರಾಜಕೀಯ ನೋಡುವಂಥ ಜನ ಇವರು. ಇನ್ನು ಲಡ್ಕಿ ಹೂ ಲಡ್ಸಕ್ತಿ ಹೂ ಅಂತ ಇನ್ನೊಬ್ರು ಇದ್ದಾರೆ ಅಲ್ಲಿ. ನಿನ್ನೆ ವಯನಾಡಿಗೆ ಬಂದಿದ್ರು ಅವರು, ಅವ್ರದ್ದು ಉಸಿರಿಲ್ಲ. RahulGandhi ಕಂಡ ಕಂಡ ಕಡೆ ಸ್ಪೆಷಲ್ ಫ್ಲೈಟ್ ತೊಗೊಂಡು ಓಡೋಗ್ತಾರೆ. ತಮ್ಮ ಉತ್ತರ ಪ್ರದೇಶದಲ್ಲೇ ಇಂಥದ್ದೊಂದು ಘಟನೆ ನಡೆದಿದೆ, ಅತಿ ಹಿಂದುಳಿದ ವರ್ಗದ ಮಗುವಿನ ಮೇಲೆ ಇಂಥದ್ದೊಂದು ಅತ್ಯಾಚಾರ ಆಗಿದೆ. ಇವರು ಇದ್ರ ಕುರಿತು ಒಂದೇ ಒಂದು ಖಂಡನೆಯನ್ನು ಮಾಡಿಲ್ಲ. ಅಂದರೆ ಇವರೆಲ್ಲರೂ ಕೇವಲ ಮತ್ತು ಕೇವಲ ರಾಜಕೀಯ ಮಾಡೋದು, ಇದರಿಂದ ವೋಟ್ ಬರುತ್ತೆ ಅಂದ್ರೆ ಅಂಥ ಜಾಗಕ್ಕೆ ಹೋಗೋದು, ಇಲ್ಲದೇ ಇದ್ರೆ ಇವ್ರಿಗೇನು ಸಂಬಂಧ ಇರೋದಿಲ್ಲ. ಮಾನವೀಯ ಮೌಲ್ಯಕ್ಕೆ ಒಂದೇ ಒಂದು ಪೈಸೆ ಬೆಲೆ ಇರೋದಿಲ್ಲ. YogiAdityanath ಏನು ಮಾಡ್ತಾರೆ, ಮೊದಲು ಅಲ್ಲಿ ಯಾವ ಪೊಲೀಸ್ ಚೌಕಿ ಇತ್ತಲ್ಲ ಆ ಪೊಲೀಸ್ ಚೌಕಿ ಒಂದು ಭದರ್ಸಾ ಔಟ್ ಪೋಸ್ಟ್, ಅಲ್ಲಿ ಅಖಿಲೇಶ್ ಗುಪ್ತಾ ಸಸ್ಪೆಂಡ್ ಆಗ್ತಾನೆ. ಅದಾದಮೇಲೆ ರತನ್ ಶರ್ಮನ್ ಸಸ್ಪೆಂಡ್ ಮಾಡಲಾಗತ್ತೆ. ಯಾಕೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂತ. ಯಾಕೆಂತಂದರೆ ನೋಡಿ, ಓಪನ್ ಆ್ಯಂಡ್ ಶಟ್ ಕೇಸ್ ಇದು, ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಬ್ಲಡ್ ಟೆಸ್ಟ್ ಮಾಡಲಾಗತ್ತೆ, MLC medical legal case ಇದು. ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗತ್ತೆ ಈ ಅತ್ಯಾಚಾರಿ ಮಾಡಿರುವಂಥ ಕೆಲಸ. ಈಗ ಅಲ್ಲಿಯ ಜನ ಹೇಳ್ತಾ ಇದ್ದಾರೆ, ಇದು ಒಂದು ಪ್ರಕರಣ ಅಲ್ಲ ಈ ರೀತಿ ಮಾಡಿರೋದೀತ, ಈ ರೀತಿ 50-60 ರೇಪ್ಗಳನ್ನು ಮಾಡಿದ್ದಾನೆ ಇವನು, ಎಲ್ಲವನ್ನೂ ಮುಚ್ಚಿ ಹಾಕಲಾಗಿದೆ. 70 ವರ್ಷ ರೀ ಅವನಿಗೆ, Moeedkhanಗೆ. ಪಾಪ 12 ವರ್ಷದ ಹುಡುಗಿ ಮೇಲೆ ರೇಪ್ ಮಾಡಿದ್ದಾನೆ, ಎಲ್ಲವನ್ನು ಮುಚ್ಚಿ ಹಾಕಲಾಗಿದೆ, ಇದು ಒಂದೇ ಹೊರಗಡೆ ಬಂದಿರೋದು, ಈತನಿಗೆ ತಕ್ಕ ಶಾಸ್ತಿ ಆಗಲೇಬೇಕು ಅಂತ ಅಲ್ಲಿಯ ಜನ ಹೇಳ್ತಾ ಇದ್ದಾರೆ. ಈಗ YogiAdityanath ಏನು ಮಾಡ್ತಾರೆ, ಮೊದಲೇದಾಗಿ ಆ ಕುಟುಂಬದವ್ರನ್ನ ಮನೆಗೆ ಹೋಗಿ ಭೇಟಿ ಆಗ್ತಾರೆ YogiAdityanath. ಅಲ್ಲಿ ಮಹಾರಾಜ್ಜಿ ಮಹಾರಾಜ್ಜಿ ಅಂತ ಕರೆಯೋದು YogiAdityanath ಅವ್ರಿಗೆ. CM ಅಂತ ಯಾರು ಕರೆಯೋದಲ್ಲ, ಮುಖ್ಯಮಂತ್ರಿ ಮಹೋದಯನ್ನಲ್ಲ, ಮಹಾರಾಜ್ಜಿ ಆಯತೆ, ಯೋಗಿಜಿ ಆಯತೆ ಅಂತ ಹೇಳೋದು. ಯೋಗಿಜಿ ಹೋಗ್ತಾರೆ, ಹೋಗಿ ಅವ್ರ ಕುಟುಂಬದವ್ರಿಗೆ ಹೇಳ್ತಾರೆ, ನಿಮ್ಗೆ ಎಲ್ಲ ರೀತಿಯ ರಕ್ಷಣೆ ಕೊಡ್ತೀವಿ, ಏನು ಗಾಬರಿ ಆಗಬೇಕಾಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಈತನ ಕುಂಡಲಿಯನ್ನು ತೆಗೆಯಲಾಗುತ್ತೆ. ಜಾತಕ ಬಿಚ್ಚಬೇಕಲ್ವ, ಯಾರು ಈ ರೀತಿ ರೇಪ್ ಮಾಡಿದ್ದಾನೆ. ನೋಡಿದರೆ ಈತ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಒಂದು ಕೆರೆಯನ್ನೇ ಮುಳುಗಿಸಿದಂಥ ಮನುಷ್ಯ ಈತ. ಆ ಕೆರೆಯ ದಂಡೆ ಮೇಲಿರುವಂಥ ಎಲ್ಲ ಜಾಗವನ್ನು ತನ್ನ ಸ್ವತ್ತನ್ನು ಮಾಡ್ಕೊಂಡಿದ್ದಾನೆ, ಅತಿಕ್ರಮಣ ಮಾಡಿದ್ದಾನೆ. ಯಾರ್ದು? ಅತಿ ಹಿಂದುಳಿದ ವರ್ಗದವರ ಆಸ್ತಿಯನ್ನು ಲಪಟಾಯಿಸಿರ್ತಾನೆ. ಲಪಟಾಯಿಸಿ ಅಲ್ಲಿಗೆ ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟಿರ್ತಾನೆ, ಅಲ್ಲೇ ತನ್ನ ಮನೆಯನ್ನು ಕಟ್ಕೊತಾನೆ, ಅಲ್ಲಿ ಬೇಕರಿಯನ್ನು ಮಾಡ್ತಾನೆ. ಒಂದೊಂದಾಗಿ ಶನಿವಾರ ದಿವಸ ಮಧ್ಯಾಹ್ನ ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಫಸ್ಟಿಗೆ JCB ಬುಲ್ಡೋಸರ್ಗಳನ್ನ ತೊಗೊಂಬರುತ್ತೆ, ಒಂದೊಂದಾಗಿ ಕೆಡವಲಿಕ್ಕೆ ಶುರು ಮಾಡುತ್ತೆ. ಬೇಕರಿ ಐಟಮ್ ಎಲ್ಲ ಹೊರಗೆ ಬಿಸಾಕ್ತಾರೆ. ಒಂದು ಬ್ಯಾಂಕ್ ಬೇರೆ ಇರುತ್ತೆ, ಬ್ಯಾಂಕ್ನವ್ರಿಗೆ ನೋಟಿಸ್ ಇಶ್ಯೂ ಮಾಡಲಾಗತ್ತೆ, ಇನ್ನು ಕೆಡವು ಬಿಟ್ಟರೆ ಭಾಳ ತೊಂದರೆ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇಷ್ಟು ದಿವಸದೊಳಗೆ ನೀವು ಖಾಲಿ ಮಾಡಿ ಇದನ್ನು ನಾವು ನೆಲಸಮ ಮಾಡಬೇಕು ಅಂತ. ನೀವು ನಂಬಲ್ಲ ಹೇಳಿದರೆ ಕನಿಷ್ಠ ಎಂದರೂ ಒಂದು 100 ಕೋಟಿ ರೂಪಾಯಿ ಆಸ್ತಿಯನ್ನು ಈತ ಅತಿಕ್ರಮಣ ಮಾಡಿಕೊಂಡಿದ್ದ. ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಒಂದು ವೇಳೆ AkhileshYadav ಸರ್ಕಾರ ಇದ್ದಿದ್ರೆ ಏನಾಗಿರೋದು? ವಿಷಯವೇ ಹೊರಗಡೆ ಬರ್ತಿದ್ದಿಲ್ಲ. ಹೊರಗಡೆ ತಂದು ಪ್ರತಿಭಟನೆ ಯಾರಾದರೂ ಮಾಡಿದರೆ ಏನೋ ಆಗಿದೆ ಬಿಡ್ರಿ, ಹೋಗ್ಲಿ ಬಿಡ್ರಿ ಅಂತ ಹೇಳ್ಬಿಡ್ತಿದ್ದ. ಇವರಪ್ಪ ಅದೇ ಮಾತನ್ನು ಹೇಳ್ತಾ ಇದ್ರು, ಲಡ್ಕೆ ಕಿಯಾ ಹೇ ಕ್ಯಾ ಕರ್ ಸಕ್ತೆ ಹೇ ಅಂತಿದ್ದು. ಇವರಪ್ಪ ಮುಲಾಯಂ ಯಾದವ್ ಅವರು ಹೇಳ್ತಾ ಇದ್ದದ್ದು, ಲಡ್ಕೆ ಹೇ ಕರ್ ಸಕ್ತೆ ಹೇ, ಹುಡುಗರಿದ್ದಾರೆ ಮಾಡಿರ್ತಾರೆ, ಏನು ತಪ್ಪಿದೆ ಅದರಲ್ಲಿ, ಬುಡ್ಡ ಹೇ ಕಿಯಾ ಹೇ, ಮುದುಕ ಇದ್ದಾನೆ ಮಾಡಿದಾನೆ ಬಿಡಿ ಅನ್ನುವಂಥ ಉಡಾಫೆಯನ್ನು ಮಾಡ್ಕೊಂಡು ಬಂದಂಥ ಜನ. ಅತಿಕ್ ಅಹ್ಮದನಿಗೆ ಗಂಗಾ ನದಿಯಷ್ಟೇ ಪವಿತ್ರ ಈತ ಅಂತ ಹೇಳಿದ ಮನುಷ್ಯ ಆತ. ಜೊತೆಗೆ ಅಲ್ಪಸಂಖ್ಯಾತರು ಗನ್ಗಳನ್ನು ಮಾರಕಾಸ್ತ್ರಗಳನ್ನ ಇಟ್ಕೋಬೇಕು, ಅವ್ರು ರಕ್ಷಣೆ ಮಾಡ್ಕೋಬೇಕಲ್ಲ ಅಂತ ಹೇಳಿದ ಮನುಷ್ಯ. ಅಂಥ ಸಮಾಜವಾದಿ ಪಾರ್ಟಿ. ಈಗ AkhileshYadav ಇದನ್ನು ಒಂದೇ ಒಂದು ಶಬ್ದ ಎಲ್ಲಿ ಖಂಡನೆ ಮಾಡಿಲ್ಲ. ಹೋಗಿ ಆ ಮಗುವನ್ನು ನೋಡಿ ಅದಕ್ಕೆ ಸಮಾಧಾನ ಹೇಳಿ ಅವ್ರು ಹೋಗಲಿ. ಆತನ ಪತ್ನಿ ಕೂಡ MP ಇದ್ದಾರೆ, ಡಿಂಪಲ್ ಯಾದವ್, ಅವ್ರು ಹೋಗ್ಬೋದಿತ್ತು. ರಾಮ್ ಗೋಪಾಲ್ ಯಾದವ್ ಆತ ಹೋಗ್ಬೋದು. ಒಬ್ಬರೇ ಒಬ್ಬರು ಹೋಗೋದಿಲ್ಲ. ಅವ್ರು ಹೇಳ್ತಾರೆ ಇದನ್ನು ಇಟ್ಕೊಂಡು ನೀವು ರಾಜಕೀಯ ಮಾಡ್ತಾ ಇದ್ದೀರಿ ಅಂತ. ಅಲ್ಲ ಸ್ವಾಮಿ, ಇದು ರಾಜಕೀಯ ಅಲ್ಲ, ಇದು ಮಾನವೀಯತೆಯ ಪ್ರಶ್ನೆ. ಇದು ನೀವು ರಾಜಕೀಯ ಮಾಡ್ತಾ ಇರೋದು, ಯಾಕೆಂದ್ರೆ ರಾಜಕೀಯ ಮಾಡುವಂಥ ವ್ಯಕ್ತಿ ಈತಂತ ಕೆಲಸ ಮಾಡಿರೋದು. ಇದು ಸ್ವಾಭಾವಿಕವಾಗಿ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಗೇ ಆಗತ್ತೆ, ಯಾರೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಉತ್ತರ ಪ್ರದೇಶದಲ್ಲಿ 90% ಈ ರೀತಿಯ ಘಟನೆಗಳಾರ್ದಾಗೆ ಯೋಗಿ ಮಹಾರಾಜ್ ನೋಡಿಕೊಂಡಿದ್ದಾರೆ. ಅದರ ಮಧ್ಯೆಯೂ ಸಮಾಜವಾದಿ ಪಾರ್ಟಿಯ ಹಮ್ಮು ಬಿಮ್ಮು ಇರುವ ಜನ ಇದ್ದಾರಲ್ಲ, ಯಾವಾಗ 37 ಸೀಟ್ ಬಂದ್ಬಿಟ್ಟಿದೆಯೋ ಇವ್ರು ಇನ್ನಿಲ್ಲದಾಗಿ ಎಲ್ಲರೂ ಕೋಡ್ ಬಂದ್ಬಿಟ್ಟಿದ್ದಾವೆ. ಹೀಗಾಗಿ ಏನು ಬೇಕಾದ್ರೂ ಮಾಡ್ಬೋದು, ಪೊಲೀಸ್ ಸ್ಟೇಷನ್ ದಕ್ಕಿಸ್ಕೋಬೋದು ಅಂತ ಇವ್ರು ತಿಳ್ಕೊಂಡಿದ್ದಾರೆ. ಆದರೆ ಯೋಗಿ ಮಹಾರಾಜ್ ಇರೋವರೆಗೂ ಇಂಥ ಯಾವ ಆಟ ನಡೆಯೋದಿಲ್ಲ ಅಂತ ಮತ್ತೊಂದು ಸಲ ಸಾಬೀತಾಗಿದೆ. ಉಳಿದ ರಾಜ್ಯಗಳ ಮುಖ್ಯಮಂತ್ರಿಗಳು ಇದನ್ನು ಮಾದರಿಯಾಗಿರಿಸ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.